ಲೋ ಪ್ರದೀಪ, ಸ್ವಾತಂತ್ರ್ಯ ದಿನಾಚರಣೆಗೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿಯೋ? ಏ, ನಾನು ದೇಶಭಕ್ತಿ ಗೀತೆ ಹೇಳ್ತೀನಿ ಕಣೋ. ನೀನೇನ್ ಮಾಡ್ತೀಯೋ? ಏ, ನಾನ್ ಭಾಷಣ ಮಾಡ್ತೀನೋ. ಏನು, ನೀನ್ ಭಾಷಣ ಮಾಡ್ತೀಯಾ? ಯಾರು ಬರ್ಕೊಟ್ಟಾರಪ್ಪ ನಿನಗೆ ಭಾಷಣನ? ಲೋ, ಕನ್ನಡ ಮೇಡಮ್ಮು ಭಾಷಣ ಬರ್ಕೊಡ್ತೀನಿ ಅಂತ ಹೇಳಿದ್ದಾರೆ ಕಣೋ. ಹೌದೇನು? ಆತ ಹೇಳಪ್ಪ. ಏ, PT ಮೇಷ್ಟ್ರು ಬಂದ್ರು ಕಣೋ, PT ಮೇಷ್ಟ್ರು ಬಂದ್ರು.
ಹಾ, ಬೆಳಗ್ಗಿನ ವಂದನೆಗಳು ಮಕ್ಕಳ. ಎಲ್ಲ ಸ್ವತಂತ್ರ ದಿನಾಚರಣೆಗೆ ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ? ಎಲ್ಲಾರು ಒಬ್ಬೊಬ್ಬರಾಗೆ ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಹೇಳ್ತಾ ಹೋಗಿ. ಮಂಜ, ಫಸ್ಟ್ ನೀನ್ ಹೇಳೋ.
ಸರ್, ನಾನ್ ಭಾಷಣ ಮಾಡ್ತೀನಿ ಸರ್.
ಓ ಹೌದಾ, ಸರಿ ಸರಿ. ಪ್ರದಿ, ನೀನು?
ಸರ್, ನಾನ್ ದೇಶಭಕ್ತಿ ಗೀತೆ ಹಾಡ್ತೀನಿ ಸರ್.
ಓ, ವೆರಿ ಗುಡ್ ಪ್ರದಿ.
ಸರ್, ನಾನು ದೇಶಭಕ್ತಿ ಗೀತೆ ಹಾಡ್ತೀನಿ ಸರ್.
ಓ ಹೌದಾ, ಗುಡ್ ಗುಡ್. ಸರಿ, ಹಾಗಾದ್ರೆ ಯಾರೆಲ್ಲ ಯಾವ್ದ್ಯಾವ್ದ್ರಲ್ಲಿ ಭಾಗವಹಿಸ್ತೀರಿ ಅಂತ ಒಂದು ಲೀಸ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಕ್ಲಾಸ್ ಟೀಚರ್ ಕೈಯಲ್ಲಿ ಕೊಡಿ. ಪ್ರದೀಪ, ನೀನು ಅದ್ರ ಲೀಸ್ಟ್ ಎಲ್ಲ ಮಾಡ್ಕೊಂಡು ನಿಮ್ಮ ಕ್ಲಾಸ್ ಟೀಚರ್ ಕೈಯಲ್ಲಿ ತಂದ್ಕೊಡು.
ಸರಿ ಸರ್.
ನಾಳೆ ಬೆಳಗ್ಗೆ ಎಲ್ಲರೂ ಸಹ 7 ಗಂಟೆಗೆ ಸ್ಕೂಲ್ ಹತ್ರ ಇರಬೇಕು. ಧ್ವಜಾರೋಹಣ ಆದ್ಮೇಲೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಅಲ್ಲೇ ಬೀಳುತ್ತೆ ಒದೆ.
ಸರಿ ಸರ್.
ಸರಿ, ಎಲ್ಲಾರು ಇವಾಗ ಎದ್ಬಿಟ್ಟು ಗ್ರೌಂಡಿಗೆ ಬನ್ನಿ. ಗ್ರೌಂಡ್ ಎಲ್ಲ ಕ್ಲೀನ್ ಮಾಡಬೇಕು.
ಆಯ್ತು ಸರ್. ಏ, ಎಲ್ಲಾರು ಯಾವ್ದ್ರಲ್ಲಿ ಭಾಗವಹಿಸ್ತೀರಿ ಅಂತ ಹೇಳ್ಬಿಟ್ಟು ಹೋಗ್ರೋ. ಸರ್ ಹೇಳೋಗಿದ್ದಾರೆ, ಲಿಸ್ಟ್ ಮಾಡ್ಕೊಂಡು ಟೀಚರ್ ಕೈಯಲ್ಲಿ ಕೊಡು ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಲಿಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಹೇಳ್ಬಿಟ್ಟು ಹೋಗ್ರೋ. ಹ್ಞೂ, ಹೇಳ್ರೋ, ಯಾರ್ಯಾರು ಯಾವ್ದ್ರಲ್ಲಿ ಭಾಗವಹಿಸ್ತಿದ್ದೀರಾ ಅಂತ ಒಬ್ಬೊಬ್ರಾಗೆ ಹೇಳಿ. ಲೋ, ಫಸ್ಟ್ ನನ್ ಬರ್ಕೊಳ್ಳೋ, ನಾನು ಭಾಷಣ ಮಾಡ್ತಾ ಇದ್ದೀನಿ. ಸರಿ, ಮಂಜ ಭಾಷಣ. ಮತ್ತೆ ನೆಕ್ಸ್ಟ್ ಯಾರು? ಲೋ ಪ್ರದಿ, ನಂದು ಬರ್ಕೊಳ್ಳೋ ದೇಶಭಕ್ತಿ ಗೀತೆ. ಸರಿ, ದಿವ್ಯಾ ದೇಶಭಕ್ತಿ ಗೀತೆ. ಮತ್ತೆ ಬೇಗ ಬೇಗ ಹೇಳ್ರಲ್ಲೋ. ಏ, ನಂದೂನು ದೇಶಭಕ್ತಿ ಗೀತೆ ಕಣೋ. ಸರಿ, ರಾಜು ದೇಶಭಕ್ತಿ ಗೀತೆ. ಮತ್ತೆ ಸುಬ್ಬು, ನೀನ್ ಹೇಳೋ, ನೀನೇನು ಮಾಡಲ್ವೇನು? ಇಲ್ಲ ಕಣೋ, ನಾನು ಏನೂ ಮಾಡಲ್ಲ. ನನಗೆ ಹಾಡು ಹೇಳೋಕ್ಕೂ ಬರಲ್ಲ, ಭಾಷಣ ಮಾಡೋಕ್ಕೂ ಬರಲ್ಲಪ್ಪ. ಸರಿ ಹಾಗಾದ್ರೆ ಮತ್ತೆ ಪಿಂಕಿ, ನೀನ್ ಹೇಳೆ. ನಂದೂನು ದೇಶಭಕ್ತಿ ಗೀತೆ ಕಣೋ. ಸರಿ, ಪಿಂಕಿ ದೇಶಭಕ್ತಿ ಗೀತೆ. ಸರಿ, ಇಷ್ಟೇನ? ಮತ್ತೆ ಯಾರಾದ್ರೂ ಕೊಡ್ತೀರಾ? ಬೇಗ ಬೇಗ ಹೇಳಿ, ಸರ್ ಗ್ರೌಂಡಿಗೆ ಕರ್ದಿದ್ದಾರೆ. ಅಷ್ಟೇ ಕಣೋ, ಯಾರು ಇಲ್ಲ. ನಿಂದ್ ಬರ್ಕೊಳ್ಳೋ, ನೀನೇನ್ ಮಾಡ್ತೀಯ ಅಂತ. ನಂದೂನು ದೇಶಭಕ್ತಿ ಗೀತೆ ಕಣೋ.
ಸರಿ, ಬರ್ಕೊಂಡ್ಬಿಟ್ಟು ಬೇಗ ಕೊಟ್ ಬರೋಗು ಟೀಚರ್ ಕೈಯಲ್ಲಿ. ಹಾ, ಗ್ರೌಂಡಿಗೆ ಹೋಗೋಣ. ಸರಿ ಕಣ, ನಾನು ಹೋಗಿ ಟೀಚರ್ ಕೈ ಕೊಟ್ಟು ಬರ್ತೀನಿ, ನೀವೆಲ್ಲ ಗ್ರೌಂಡಲ್ಲಿ ಇರ್ರಿ. ಬರ್ರೋ, ಗ್ರೌಂಡಿಗೆ ಹೋಗೋಣ, ಇಲ್ಲಾಂದ್ರೆ PT sir ಮತ್ತೆ ಬರ್ತಾರೆ ವಿಷಲ್ ಕುಕ್ಕೊಂತ. ಯಾಕೆ ಪೂಜಾ, ನೀನೇನು ಮಾಡಲ್ವೇನೆ? ಇಲ್ಲ ಕಣೆ, ನಾನೇನು ಮಾಡ್ತಾ ಇಲ್ಲ. ಏ, ನೀನು ದೇಶಭಕ್ತಿ ಗೀತೆ ಹಾಡೇ, ಚೆನ್ನಾಗಿರುತ್ತೆ. ಇಲ್ಲ ಕಣೆ, ನಂಗೆ ಹಾಡು ಹೇಳಕ್ಕೆಲ್ಲ ಬರಲ್ಲಪ್ಪ, ನೀನ್ ಚೆನ್ನಾಗಿ ಹೇಳ್ತೀಯ, ಹೇಳು. ಸರಿ ಬಾ, ಹೋಗೋಣ.
ಏ, ಎಲ್ಲಾರು ಬೇಗ ಬೇಗ ಗ್ರೌಂಡ್ ಕಲ್ಲ ಹಾರಿಸ್ರಿ. ಬೇಗ ಬೇಗ ಹೋಗ್ರಿ, ಎಷ್ಟೊತ್ತು ಮಾಡ್ತೀರಾ? ನಿತ್ಕೊಂಡು ಎಲ್ಲಿ ನಿತ್ಕೊಂತೀರಲ್ಲ? ಆ ಕಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡ್ರಿ. ದೊಡ್ಡ ದೊಡ್ಡ ದಪ್ಪ ದಪ್ಪ ಕಲ್ಲಿರೋದಿಲ್ಲೆಲ್ಲ ಹಾರ್ಸಾಕ್ರಿ.
ಲೇ ಬಾರೆ, ನಾವಿಬ್ರು ಆ ಕಡೆ ಹೋಗೋಣ. ಲೋ ಪ್ರದಿ, ಕೊಟ್ಟು ಬಂದೇನು? ಹ್ಞೂ ಕಣ, ಕೊಟ್ಟು ಬಂದೆ. ಲೇ, ನೀನೇನು ಆಡಲ್ವೇನೋ? ನಾನು ದೇಶಭಕ್ತಿ ಗೀತೆ ಆಡ್ತಾ ಇದ್ದೀನಿ ಕಣೋ, ನೀನೂ ಹಾಡು. ಇಲ್ಲ ಕಣ, ನಾನು ಆಡೋದಿಲ್ಲ, ನೀನೇನೆ ಆಡು. ಲೇ, ನನ್ನ ಜೊತೆನೆ ಆಡು. ಇಲ್ಲಪ್ಪ, ನೀನ್ ಯಾವ್ದು ಆಡ್ತಿದೀಯನೋ ನನ್ಗೇನ್ ಗೊತ್ತು. ಏ, ನಾನು ಹೇಳ್ಕೊಡ್ತೀನಿ ಕಣೋ, ಇಬ್ರು ಸೇರಿ ಪ್ರಾಕ್ಟೀಸ್ ಮಾಡೋಣ. ಸರಿ ಆಯ್ತು ತಗೋ, ನೋಡೋಣ.
ಏನದು ಕಲ್ಲು ಹಾರಿಸ್ರಿ ಅಂತ ಹೇಳಿದ್ರೆ ಗುಸು ಗುಸು ಮಾತಾಡ್ಕಿಂತ ನಿಂತ್ಕೊಂಡಿದ್ದೀರಾ ಅಲ್ಲಿ ಇಲ್ಲಿ ಇಬ್ರು. ಹಾ, ಗ್ರೌಂಡಿಗೆ ಬಿಟ್ಟೆ ಸಾಕು, ಬರೀ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತೀರಾ. ಬೇಗ ಬೇಗ ಕ್ಲೀನ್ ಮಾಡಿ ನಡಿ, ಕ್ಲಾಸಿಗೆ ನಡ್ರಿ. ಲೇ ಮಂಜ, ಪ್ರದೀಪ, ಬರ್ರ ಇಲ್ಲಿ.
ಹೇಳಿ ಸರ್.
ಇವತ್ತಿಬ್ರು ಬೇಗ ಮನೆಗೆ ಹೋಗ್ಬಿಡ್ಬೇಡಿ, ತುಂಬಾ ಕೆಲಸ ಇದೆ ಇಲ್ಲಿ. ಸಂಜೆ ಎಲ್ಲ ಮಾಡಿಟ್ಟು ಆಮೇಲೆ ಹೋಗ್ಬೇಕು ಮನೆಗೆ. ಹಾ, ತುಂಬಾ ಬಣ್ಣದ ಪೇಪರ್ ಎಲ್ಲ ಹಚ್ಚೋದಿದೆ, ಆಮೇಲೆ ಲೈನ್ಸ್ ಎಲ್ಲ ಹಾಕೋದಿದೆ. ಹಾ, ತುಂಬಾ ಕೆಲಸಗಳಿದೆ. ಹಾ, ಹಂಗೆ ಓಡ್ ಹೋಗ್ಬಿಡ್ಬೇಡಿ ಮನೆಗೆ. ಹಾ, ನಾಳೆ ಧ್ವಜಾರೋಹಣಕ್ಕೆ ಹೂಗಳು ಬೇಕು. ಹಾ, ನಿಮ್ಮ ಮನೆ ಇತ್ಲಾಗೆಲ್ಲಾರು ಹೂಗಳು ಬಿಟ್ಟಿದ್ರೆ ಹರ್ಕೊಂಡ್ ಸ್ವಲ್ಪ ಕವರಾಗಿ ಹಿಡ್ಕೊಂಬನ್ನಿ ಎಲ್ಲಾರು.
ಸರ್, ನಾನು ತಗೊಂಬರ್ತೀನಿ ಸರ್, ನಮ್ಮ ಮನೆ ಹತ್ರ ತುಂಬಾ ಹೂಗಳಿದಾವೆ.
ಸರಿ ಸರಿ, ಯಾರ ಮನೆ ಹತ್ರ ಎಲ್ಲ ಹೂವು ಇದಾವೆ ಕಿತ್ಕೊಂಬನ್ನಿ. ಎಲ್ಲಾರು ಇವತ್ತು ಸಂಜೆ ಲೇಟಾಗಿ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟು ಮನೆಗೆ ಹೋಗ್ಬೇಕು. ನಾಳೆ ಎಲ್ಲಾರು ಬೇಗನೆ ಬೆಳಗ್ಗೆ ಬಂದ್ಬಿಡ್ಬೇಕು. ನಾಳೆ ಯಾರು ತಪ್ಪಿಸ್ಕೊಂಡ್ರಿ ಅಂದ್ರೆ ಅವ್ರನ್ನ ಕ್ಲಾಸಿಗೆ ಸೇರ್ಸಲ್ಲ. ಸರಿ, ಇವಾಗ ಯಾರೆಲ್ಲ ಏನೇನು ಪ್ರಾಕ್ಟೀಸ್ ಮಾಡಬೇಕು ಅನ್ಕೊಂಡಿದ್ರು ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊ ಹೋಗಿ. ಸ್ವಲ್ಪ ಸ್ಟೂಡೆಂಟ್ಸ್ಗಳು ಅಲ್ಲಿ ಮೇಡಮ್ಗಳೆಲ್ಲ ಬಣ್ಣದ ಪೇಪರ್ ರೆಡಿ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಹಚ್ಚೋದಕ್ಕೆ ಸಹಾಯ ಮಾಡಿ ಹೋಗಿ. ಬೇಗ ಹೋಗಿ ಹೋಗಿ. ಮಂಜಾ, ಪ್ರದೀಪ, ನಿಮ್ಮಿಬ್ರಿಗೂ ಕೆಲಸ ಇದೆ, ನನ್ನ ಜೊತೆ ಬನ್ನಿ.
ಆಯ್ತು ಸರ್, ಆಯ್ತು ಸರ್. ಯಾಕೋ ಪ್ರದೀಪ್, PT sir ನಮ್ಮಿಬ್ರನ್ನೇ ಕರೆದ್ರು? ಏ, ಏನೋ ಕೆಲಸ ಇರುತ್ತೆ, ಬಾರೋ ಕೇಳೋಣ. ಲೋ ಬಂದ್ರು, ನಾವು ಬಣ್ಣದ ಪೇಪರ್ ಹಚ್ಚಕ್ ಸಹಾಯ ಮಾಡಕ್ ಹೋಗೋಣ. ಹ್ಞೂ ಸರಿ ಕಣ್ರೋ, ಬನ್ನಿ ಹೋಗೋಣ.
ಲೇ, ನಿಮ್ಮ ಮನೆ ಹತ್ರ ತುಂಬಾ ಹೂ ಬಿಟ್ಟಿದಾವಲ್ಲ, ಅವನು ಅಷ್ಟೂನು ಹರ್ಕೊಂಬಾರೆ ನಾಳೆ. ಹ್ಞೂ ಕಣೆ, ನಾನು ಅಷ್ಟೂನು ಹರ್ಕೊಂಬರ್ತೀನಿ. ನಾನು ನಮ್ಮ ಅಮ್ಮಗೆ ಹೇಳಿರ್ತೀನಿ, ಅಮ್ಮ ನಾಳೆ ನನಗೆ ಹೂ ಬೇಕು, ಅವನೇನಕ್ಕೂ ಉಪಯೋಗಿಸ್ಕೋಬೇಡ ಅಂತ ಹೇಳಿರ್ತೀನಿ. ನಿಮ್ಮ ಅಮ್ಮಗೆ ಹೋಗಿ ಮುಂಚೆನೆ ಹೇಳ್ಬಿಡೆ, ಆಮೇಲೆ ಹರಿದು ಕೊಟ್ಬಿಡ್ತಾರೆ ಬೇರೆಯವರಿಗೆ. ಹ್ಞೂ ಹೌದು ಕಣೆ, ಹೇಳಲಿಲ್ಲ ಅಂದ್ರೆ ನಮ್ಮ ಅಮ್ಮ ಹರಿದು ಕೊಟ್ಬಿಡ್ತಾರೆ. ಹ್ಞೂ, ಬೇಗ ಹೋಗ್ಬಿಟ್ಟು ಅದನ್ನೇ ಹೇಳ್ತೀನಿ. ಸರಿ, ಹಾಗೆ ಮಾಡು. ಇವಾಗ ಕ್ಲಾಸ್ಗೆ ಹೋಗಿ ದೇಶಭಕ್ತಿ ಗೀತೆ ಪ್ರಾಕ್ಟೀಸ್ ಮಾಡೋಣ ಬರ್ರಿ. ಸರಿ ನಡಿ ಹೋಗೋಣ. ಇವಾಗ ನಾನು ಹೇಳ್ತೀನಿ, ನೀ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ನೋಡ್ಕೊಳ್ಳೆ. ಹ್ಞೂ ಸರಿ ಆಯ್ತು ಹೇಳು. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ ಬಾರಿಸಿ. ಕರೆಕ್ಟ್ ಇದೆಯೇನೆ ಒಂದ್ ಪ್ಯಾರ? ಹ್ಞೂ ಕಣೆ, ಕರೆಕ್ಟ್ ಆಗಿದೆ. ಇವಾಗ ನೆಕ್ಸ್ಟ್ ಹೇಳ್ತೀನಿ, ಕೇಳಿಸ್ಕೊ. ಹ್ಞೂ ಹೇಳು. ಸಿಂಧು ಕಣಿವೆಯೊಡಲಿನಿಂದ ವೀರಗಾನ ಮೊಳಗಲಿ. ಮುಂದಕ್ಕೇನೋ ಕಣೆ ಮರ್ತೋಯ್ತು. ಲೇ, ಮೊದಲು ಪ್ರಾಕ್ಟೀಸ್ ಮಾಡು, ಆಮೇಲೆ ಹೇಳುವಂತೆ. ಕೊಡಿ, ಮೊದಲು ಪ್ರಾಕ್ಟೀಸ್ ಮಾಡ್ತೀನಿ, ಆಮೇಲೆ ನೋಡ್ಕೊಳ್ಳುವಂತೆ. ಹ್ಞೂ ತಗೋ. ಅಯ್ಯೋ, ಇನ್ನ ಎಷ್ಟೊಂದಿದೆಯಲ್ಲೇ ಅಪ್ಪ, ಇದೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾ? ಹಾ, ನಾಳೆ ದೇಶಭಕ್ತಿ ಗೀತೆ ಹೇಳ್ಬೇಕಂದ್ರೆ ಇವತ್ತು ಪ್ರಾಕ್ಟೀಸ್ ಮಾಡಲೇಬೇಕು, ಮಾಡು ಮತ್ತೆ. ಇವತ್ತೆಷ್ಟೊತ್ತರ ಆಗ್ಲಿ ಪ್ರಾಕ್ಟೀಸ್ ಮಾಡಿ, ನಾಳೆ ಚೆನ್ನಾಗಿ ಹೇಳೇ ಹೇಳ್ತೀನಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಸ್ಕೂಲಲ್ಲಿ ನಾವು ಸ್ವತಂತ್ರ ದಿನಾಚರಣೆಗೆ ಹೇಗೆ ತಯಾರು ಮಾಡ್ತಿದ್ದೀವಿ ಅಂತ. ನಿಮ್ಮೂರಲ್ಲಿ ನಿಮ್ಮ ಸ್ಕೂಲಲ್ಲೂ ನೀವು ಇದೇ ಥರ ಸ್ವತಂತ್ರ ದಿನಾಚರಣೆಗೆ ತಯಾರಾಗ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.